ಟಪ್ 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 ಸೌಂಡ್ ಕೇಳಿಸ್ತಾ ಇದೆಯಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವಾಗ ಟೈಮ್ ಬಂದು ಶಾರ್ಪ್ ಟ್ವೆಲ್ ಓ ಕ್ಲಾಕ್ ಆಗಿದೆ. ಇವಾಗ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಹೊರಗಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ಎಂತ ಪರಮ್ಗೆ ಒಂದಷ್ಟು ಟಾಯ್ಸ್ಗಳನ್ನ ತರಬೇಕು. ಅಂದರೆ ಅವನಿಗೂ ಬೇಜಾರಾಗ್ತಾ ಇರುತ್ತೆ ಮನೇಲಿ ನಮ್ಗಳ ಜೊತೆನೇ ಇದ್ದು ಇದ್ದು ಇದ್ದು. ಅವನು ಒಂದು ಪುಟಾಣಿ ಟಾಯ್ ಕೊಟ್ಟಿದ್ದೆ, ಅದನ್ನ ಹಿಡ್ಕೊಂಡೇ ತುಂಬ ಟೈಮ್ ಸ್ಪೆಂಡ್ ಮಾಡ್ದೆ, ಆಟ ಆಡ್ತಾ ಇದ್ದ, ಅಳ್ತಾ ಇರಲಿಲ್ಲ. ಸೊ ಸಮ್ಟೈಮ್ಸ್ ಹತ್ತಾಗ ಅವನಿಗೂ ಫೀಲ್ ಆಗ್ತಿರುತ್ತಲ್ವ, ಬರೀ ಎತ್ಕೊಂಡೇ ಇರ್ತಾರೆ ಅಂತ ಅಂದ್ಬಿಟ್ಟು ಅವ್ನು ಅಳ್ತಾ ಇರ್ತಾನೆ. ಆ್ಯಂಡ್ ಬುಜ್ಜಿನ ಎಸ್ಪೆಷಲಿ ಬುಜ್ಜಿನ ಸಿಕ್ಕಾಪಟ್ಟೆ ಮಿಸ್ ಮಾಡ್ಕೋತಾನೆ. ಮಕ್ಕಳು ಅಂತ ಅಂದಮೇಲೆ ಮಕ್ಕಳ ಜೊತೆ ಆಟ ಆಡೋದಕ್ಕೆ ನಾವು ಸಿಕ್ಕಾಪಟ್ಟೆ ಲೈಕ್ ಮಾಡ್ತಾರೆ ಅಲ್ವಾ. ಬುಜ್ಜಿ ವೆಯ್ಟ್ ಮಾಡ್ತಾ ಇರ್ತಾನೆ. ಬುಜ್ಜಿ ಬಂದು ಡ್ಯಾನ್ಸ್ ಮಾಡಿದ್ರೆ ಸಾಕು, ಅವ್ನ ಮುಖದಲ್ಲಿ ಬರೋ ಖುಷಿನೇ ಒಂಥರ ಇರುತ್ತೆ. That's why ಪುಟ್ ಪುಟ್ ಟಾಯ್ಸ್ಗಳನ್ನ ತಗೊಬರ್ಬೇಕು ಅವನಿಗೆ. ಹಾಗೆ ಒಂದಷ್ಟು ವೆಜಿಟೇಬಲ್ಸ್, ಫ್ರೂಟ್ಸ್ ಎಲ್ಲ ಶಾಪ್ ಮಾಡೋದಿದೆ, ಅದನ್ನು ತಗೊಂಡು ಸೂಪರ್ ಮಾರ್ಕೆಟ್ಗೆ ಹೋಗಿ ಬರಬೇಕು. ಆ್ಯಂಡ್ ಇವತ್ತಿನ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. Let's go, ಹೋಗೋಣ. ಸೊ ಫ್ರೆಂಡ್ಸ್, ಮನೆಗೆ ಬಂದೆ. ಟಾಯ್ಸ್ ಅಂದರೆ ಅಲ್ಲಿ ಸೂಪರ್ ಮಾರ್ಕೆಟ್ ಆಲ್ರೆಡಿ ಕ್ಲೋಸ್ ಆಗ್ತಾ ಇತ್ತಾ. ಅವ್ರೇನೋ ಇವತ್ತು ಫ್ರೈಡೇ ಅಂದ್ಬಿಟ್ಟು ನಮಾಜ್ಗೆ ಹೋಗ್ತಾ ಇದ್ವಿ ಅಂದ್ಬಿಟ್ಟು ಸೂಪರ್ ಮಾರ್ಕೆಟ್ ಕ್ಲೋಸ್ ಆಗ್ತಾ ಇತ್ತು. ಸೊ ಒಂದಷ್ಟು ಟಾಯ್ಸ್ನ ತೊಗೊಂಡು ಬಂದಿದ್ದೀನಿ. ಅಂದರೆ ಅವನು ಮುಖದ ಮೇಲೆ ಬೀಳ್ಸ್ಕೊಬಿಡೋದು, ಕಚ್ಚೋದು ಎಲ್ಲ ಮಾಡ್ತಾ ಇರ್ತಾನೆ ಟಾಯ್ಸ್ನ. ಸೊ ಹಾಗಾಗಿ ಅವ್ನಿಗೆ ಬಿದ್ರೂ ನೋವಾಗಬಾರ್ದು ಅಂತ ಒಂದು ಗಿಲ್ಕಿನೂ ತಂದಿದ್ದೀನಿ, ತೋರಿಸ್ತೀನಿ, ತೊಗೊಂಡೋಗಿದ್ದಾರೆ. ಆ್ಯಂಡ್ ಚಿಕನ್ನ ತರಿಸಿದ್ವಿ. ಚಿಕನ್ ಇವತ್ತು ಚಿಕನ್ ಚಾಪ್ಸ್ ಮಾಡೋಣ ಅಂತ. ಬೆಳಗ್ಗೆ ಇಡ್ಲಿ ಮಾಡಿದ್ವಿ, ಚಿಕನ್ ಚಾಪ್ಸ್ ತಿನ್ಬೇಕು ಅನ್ನಿಸ್ತದೆ. ನಮ್ಮನೇಲಂತೂ I think one week one and half ವೀಕೇ ಆಯಿತು ಅನ್ಸುತ್ತೆ ಚಿಕನ್ ತಂದು. ಬರೀ ಮಟನ್ನು, ತಲೆಕಾಲು, ಲಾಸ್ಟ್ ಕೈಮಾ ಇದೇ ಆಗೋಯ್ತು. ಚಿಕನ್ ತಿಂದೇ ಇಲ್ಲ. ನಂಗೆ ಚಿಕನ್ ತಿಂದಿಲ್ಲ ಅಂತಂದರೆ ಏನೋ ಒಂಥರ ಕಳ್ಕೊಂಡಿರೋ ಥರ ಫೀಲ್ ಆಗುತ್ತೆ. ಸೊ ಹಾಗಾಗಿ ಇವತ್ತು ಚಿಕನ್ ಚಾಪ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತೀನಿ. ಪುದೀನ ಮತ್ತು ಕೊತ್ತಂಬರಿ ತಂದೆ, ಒಂದಷ್ಟು ಟೊಮೆಟೊ ತಂದೆ, ಮತ್ತು ಫ್ರೂಟ್ಸಲ್ಲಿ ಪೈನಾಪಲ್ ಎಲ್ಲ ತರಬೇಕಿತ್ತು. ಬಟ್ ಕ್ಲೋಸಿಂಗ್ ಟೈಮಲ್ವ, ಜಸ್ಟ್ ಫೈವ್ ಮಿನಿಟ್ಸ್ ಕೊಡ್ತೀವಿ ಅಂತಂದ್ರೆ ನಾನು ಹೋಗಿ ಸೆಕೆಂಡ್ ಫ್ಲೋರ್ಗೆ ಹೋಗಿ ಎಲ್ಲನೂ ಪಾಪುಗೆ ಟಾಯ್ಸ್ನ ಫಸ್ಟ್ ತೊಗೊಂಡು ಇದು ಮೇಯ್ನ್ ಏನು ಬೇಕೋ ಅದನ್ನು ತೊಗೊಂಡು ಬಂದಿದ್ದೀನಿ. ಇನ್ನು ಒನ್ ಟೈಮ್ ಹೋಗಿ ಫ್ರೂಟ್ಸ್ ಎಲ್ಲ ತರೋಣ. ಈಗ ಸದ್ಯಕ್ಕೆ ಪಪಾಯ ಇದೆ, ಪಪಾಯ ಕಟ್ ಮಾಡಿ ಇಟ್ಟಿದ್ದೀನಿ. ನೋಡುವ, ನೆಕ್ಸ್ಟ್ ಹೋದಾಗ ತೊಗೊಂಡು ಬರಬೇಕು. ಒಂಥರ ಏನೋ ಕ್ವಿಕ್ಕಾಗಿ ಹೋಗಿ ಬಂದಂಗೆ ಆಯ್ತು. ನನಗೆ ಫ್ರೈಡೇ ಹಾಲಿಡೇ ಅಂತ ಗೊತ್ತಿರಲಿಲ್ಲ, ಇಲ್ಲ ಅಂದಿದ್ರೆ ಬೇರೆ ಸೂಪರ್ ಮಾರ್ಕೆಟ್ಗೆ ಹೋಗ್ತಾ ಇದ್ದೆ. ಏನು ಅಂತಂದರೆ ನಾನು ಟೈಮ್ ಬ್ಯಾಲೆನ್ಸ್ ಮಾಡ್ತೀನಿ, ಪಾಪು ಹೇಳೋ ಅಷ್ಟರಲ್ಲಿ ಹೋಗಿ ಬಂದುಬಿಡ್ಬೇಕು. ಇಲ್ಲಾಂದರೆ ಸಮ್ಟೈಮ್ಸ್ ಚೆನ್ನಾಗೇ ಆಟ ಆಡ್ತಾನೆ, ಒನ್ ಅವರ್ ಟೂ ಅವರ್ ಆದರೂ ಸಮ್ಟೈಮ್ಸ್ ಸಿಕ್ಕಾಪಟ್ಟೆ ಆಟ ಮಾಡ್ತಾನಲ್ವ, ಹಾಗಾಗಿ ಆ ಟೈಮ್ನ ಬ್ಯಾಲೆನ್ಸ್ ಮಾಡಿಕೊಂಡು ರಿಟರ್ನ್ ಬಂದುಬಿಟ್ಟಿರ್ತೀನಿ ಅಷ್ಟೇನೆ. ಸೊ ಬನ್ನಿ ಇವಾಗ ಬೇಗ ಬೇಗ ಚಿಕನ್ ಚಾಪ್ಸ್ಗೆಲ್ಲ ರೆಡಿ ಮಾಡೋಣ.
ಇವಾಗ ನಾನು ಮತ್ತು ಬುಜ್ಜಿ ಇಬ್ಬರು ರೆಡಿ ಆಗಿಬಿಟ್ಟು ಶೂಟ್ಗೆ ಹೋಗ್ತಾ ಇದ್ದೀವಿ. ಬುಜ್ಜಿನ ಯಾವಾಗಲೂ ಏನಕ್ಕೆ ಜೊತೇಲಿ ಕರ್ಕೋಗ್ತೀರಾ ಅಂತ ಅಂದರೆ, ನಾನು ಒಬ್ಬಳೇ ಹೋಗ್ತೀನಿ, ಅದು ಒಂದು ಬೇಜಾರು. ಇನ್ನೊಂದೇನಪ್ಪ ಅಂತಂದರೆ ಬೆನಿಫಿಟ್ ನನಗೆ ಬುಜ್ಜಿಗೆ ಶೂಟ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದೀನಿ. ನನ್ನ ಜೊತೆ ಯಾರೂ ಬರಲಿಲ್ಲ ಅಂತಂದ್ರೂ ಹಿಂಗೆ ಮಾಡಬೇಕು ಶೂಟ್ನ ಅಂತ ಹೇಳ್ಕೊಟ್ರೆ ಅವ್ನು ಹಾಗೇ ನನಗೆ ಶೂಟ್ ಮಾಡಿ ಕೊಡ್ತಾನೆ ವೀಡಿಯೋಸ್ ಎಲ್ಲನೂ. ಅದೊಂದು ಬೆನಿಫಿಟ್ಟು. ಸೊ ಫ್ಯಾಷನ್ ಫ್ಯಾಕ್ಟ್ರಿಯಲ್ಲಿ ಒಂದು ಒಳ್ಳೆ ಸೇಲ್ನ ಹಾಕಿದ್ದಾರೆ, ಅದು ವಿಂಟರ್ ಸೇಲ್ ಮತ್ತು ನ್ಯೂ ಇಯರ್ಗೆ ಅಂತ ಅಂದ್ಬಿಟ್ಟು ಫ್ಲ್ಯಾಟ್ ಸಿಕ್ಸ್ಟಿ ಪರ್ಸೆಂಟ್ ಆಫ್ ನಡೀತಾ ಇದೆ. ವಿಂಟರ್ ವೇರ್ ಆಗಿರ್ಬೋದು, ಒಂದಷ್ಟು ಬ್ರ್ಯಾಂಡ್ಗಳ ಮೇಲೆ ಡೆನಿಮ್ ಆಗಿರ್ಬೋದು, ಈ ಥರ ಒಂದಷ್ಟು ಬ್ರ್ಯಾಂಡ್ಗಳು. ಮತ್ತು ಪೂಮಾ ಶೂಸ್ ಬಂದು ಡಬಲ್ ಒನ್ ಡಬಲ್ ನೈನ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಆ್ಯಂಡ್ ಜಾಕೆಟ್ಸ್ಗಳು ಕೂಡ ಸಿಕ್ಸ್ಟಿ ಪರ್ಸೆಂಟ್ ಆಫರಲ್ಲಿದೆ. ತುಂಬ ಅಂದರೆ ತುಂಬಾ ಕಲೆಕ್ಷನ್ಸ್ಗಳಿದೆ. ಆ್ಯಂಡ್ ನೀವೇನಾದರೂ ಟೂ ತೌಸಂಡ್ ಪ್ಲಸ್ ಶಾಪ್ ಮಾಡಿದ್ರೆ ಏಯ್ಟ್ ಟ್ರಿಬಲ್ ನೈನ್ ಇರೋ ಟ್ರಾಲಿ ಬ್ಯಾಗ್ ನಿಮಗೆ ಆಫರಲ್ಲಿ ಸಿಗ್ತಾ ಇದೆ. ಬೇಗ ಬೇಗ ವಿಸಿಟ್ ಮಾಡಿ, ಫ್ಯಾಷನ್ ಫ್ಯಾಕ್ಟ್ರಿನ ವಿಸಿಟ್ ಮಾಡಿ. ಸೊ ಈ ಸಲ ಅಂತೂ ವಿಂಟರ್ಗೆ ಅಂತ ಭರ್ಜರಿ ಸೇಲ್ನೇ ಹಾಕಿದ್ದಾರೆ ಅಂತ ಹೇಳ್ಬೋದು. ಇದೆಲ್ಲ ಮುಗಿಸ್ಕೊಂಡು ಬುಜ್ಜಿ ಮತ್ತು ನನ್ನ ಫೇವ್ರೆಟ್ ಪಾನಿಪುರಿ ತಿನ್ನೋಣ ಅಂತ ಅಂದ್ಬಿಟ್ಟು ಬಂದು ತಿನ್ಕೊಂಡು ಒಂದಷ್ಟು ಆಯಿಲ್ಗಳು, ಡ್ರೈ ಫ್ರೂಟ್ಸ್ ಎಲ್ಲ ತೊಗೋಬೇಕಿತ್ತು, ಅಲ್ಲಿಗೆ ತೊಗೊಳ್ಳೋಣ ಅಂತ ಬಂದ್ಬಿಟ್ಟು ಬೋಲಾಸ್ಗೆ ಬಂದಿದ್ದೀವಿ. ರೆಗ್ಯುಲರಾಗಿ ಡ್ರೈ ಫ್ರೂಟ್ಸ್ ಮತ್ತು ಆಯಿಲ್ಸ್ ಎಲ್ಲ ಇಲ್ಲೇ ತೊಗೊಳ್ಳೋದು. ನಮ್ಮ ಮನೇಲಿ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ತೀವಿ. ನನ್ನ ಹೇರ್ ಮೊದಲು ಹೆಂಗಿತ್ತು ಅಂತ ತುಂಬ ಜನಕ್ಕೆ ಗೊತ್ತು. ಇವಾಗ ನ್ಯಾಚುರಲ್ ಹೇರ್ ಹೆಂಗಾಯಿತು ನಂದು, ಕರ್ಲಿ ಆಗಿರ್ಬೋದು, ಲಾಂಗ್ ಹೇರ್ ಆಗಿರ್ಬೋದು, ಅದೆಲ್ಲ ಇದರಿಂದನೇ ಸಾಧ್ಯ ಆಗಿರೋದು. ಹೇರ್ ಆಯಿಲ್ ಪ್ರಿಪ್ರೇಷನ್ ತೋರಿಸ್ತೀನಿ.
ಪಾಪುಗೆ ಆಯಿಲ್ ಎಲ್ಲ ಇದೆ ಬಾ ಗೈಸ್, ತಗೊಂಡು ಬಂದೆ ಬೋಲಾಸಿಂದ. ತುಂಬ ಜನ ಕೇಳ್ತಾ ಇರ್ತೀರಾ ಪಾಪುಗೆ.
ಇದು ಅಲ್ಲಿ
ನಡಿ ಗೋಬಿ ನಿನಗೆ, ನಡಿ ಬೇಗ. ಪಾಪುಗೆ ಯಾವ ಆಯಿಲ್ ಯೂಸ್ ಮಾಡ್ತೀರಾ ಮಸಾಜ್ಗೆಲ್ಲ ಅಂತ ತುಂಬ ಜನ ಕೇಳ್ತಾ ಇರ್ತೀರ ಅಲ್ವಾ? ಸೊ ಇವತ್ತು ನಾನು ತೋರಿಸ್ತೀನಿ. ಅವ್ನು ಹುಟ್ಟಿದಾಗಿಂದನೂ ಅದೇ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡ್ತಾ ಇರೋದು. ಗೇಟ್ ಕ್ಲೋಸ್ ಮಾಡ್ಕೊಬೇಕಂದ. ಸೊ ಅದನ್ನು ಬಿಟ್ಟು ಡಾಕ್ಟರ್ಸು ಪ್ರಿಫರ್ ಮಾಡೋದು ಒರಿಜಿನಲ್ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡಿ ಅಂತಾನೆ. ಸೊ ಹಾಗಾಗಿ ನಾನು ಅದನ್ನೇ ಯೂಸ್ ಮಾಡ್ತಾ ಇರೋದು. ಬನ್ನಿ ಇವಾಗ ಯಾವುದೆಲ್ಲ ಆಯಿಲ್ಸ್ ತೊಗೊಂಡು ಬಂದಿದ್ದೀನಿ. ಆ್ಯಂಡ್ ಬೋಲಾಸಲ್ಲಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ, ಬಟ್ ಕ್ವಾಲಿಟಿ ಹಾಗೆ ಇರುತ್ತೆ, ತುಂಬಾ ಚೆನ್ನಾಗಿದೆ. ಸೊ ಕಮ್ ಬಾ ಬುಜ್ಜಿಮ್ಮ. ಬುಜ್ಜಿಗೆ ಇವತ್ತು ಸೈಕ್ಲಿಂಗ್ ಬಿಟ್ಟಿದ್ದೀನಿ. I think ಒಂದು ಟೆನ್ ಡೇಸ್ ಆಯಿತು ಒಂದು ಸೈಕ್ಲಿಂಗ್ ಹೋಗಿ, because weather ವೆದರಿಂದ. ಸೊ ಬೇಗ ಬಾ. ಅದನ್ನು ಹೆಂಗೆ ಪಾರ್ಕ್ ಮಾಡ್ತಾನೆ ನೋಡಿ. ನಾನೇನಿಲ್ಲ, ಇಲ್ಲೇ ಬೋಲಾಸ್ ಬಂದು ನಮ್ಮ ಮನೆಗೆ ನಿಯರೇ ಇರೋದ್ರಿಂದ ಹೋಗಿ ಬಂದ್ವಿ. ಬಾ. ಪಾಪ ಮಮ್ಮಿ ಹತ್ರ ಇದ್ದಾನೆ. ಆವಾಗಲೇ ಇದ್ದಿದ್ದ ನಾನು ಹೋಗುವಾಗ. ನಮ್ಮ ಮನೆ ಇವತ್ತು ನೋಡಿ ವೆರೈಟಿ ವೆರೈಟಿ ಡಿಶು. ಒಂದು ತವಾ ಫ್ರೈ, ಇನ್ನೊಂದು ಕಬಾಬ್ ಫ್ರೈ, ಆಯಿಲ್ ಫ್ರೈ.
ಇದು ಕಬಾಬ್ ಫ್ರೈ ಚೆನ್ನಾಗ್ತಾ ಇಲ್ಲ, ಸಖತ್ತಾಗಿದೆ.
ಅಂದರೆ ಟೇಸ್ಟ್ ಚೆನ್ನಾಗಿದೆ. ಅದು ಇರೋದೇನೆ ಹಿಂಗೆ ಮೂಳೆ ಮೂಳೆ ಥರ ಅಲ್ವಾ ಎಲ್ಲ.
ಮೂಳೆ ಎಲ್ಲ ಆ ಸಣ್ಣ ಮೀನ್ಗುನು ಅದ್ರ ಮಧ್ಯ ಅದೆಲ್ಲ ತೆಗಿಯಕ್ಕೆ ಅಂತ ಕಟ್ ಮಾಡಾರಲ್ಲ, ಹಂಗಾಗಿ ಬಿಟ್ಕೊಳುತ್ತೆ ಅಂತ.
ಹ್ಞೂ ಹ್ಞೂ ಹಂಗೆ ಬಿಟ್ಕೊಳ್ಳುತ್ತೆ. ಬಟ್ ಇದು ತವಾ ಫ್ರೈ ತುಂಬ ಚೆನ್ನಾಗಾಗ್ತಾ ಇದೆ.
ಸಖತ್ತಾಗಿದೆ.
ಆ್ಯಂಡ್ ಇಲ್ಲಿ ಸ್ವಲ್ಪ ಇದೆ. ಇನ್ನು ಸಾಂಬಾರು ರೈಸು ಎಲ್ಲ ಆಗಿದೆ. ಅಲ್ಲಿ ಸ್ವಲ್ಪ ಕುಕ್ ಆಗಿದೆ.
ಇದು ಸಾಂಬಾರ್, ಇದು ರೈಸು, ಇನ್ನು ಮುದ್ದೆ ಒಂದು ಮಾಡಬೇಕು.
ತವಾ ಫ್ರೈ, ಇಲ್ಲಿ ಆಯಿಲ್ ಫ್ರೈ, ಡೀಪ್ ಫ್ರೈ ಎಲ್ಲ ಆಗ್ತದೆ. ಇವತ್ತು full complete fish menu.
ಹ್ಞೂ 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 Yes, ಫಿಶ್ ಮೆನು.
ನೋಡಿ ನಮ್ಮ ಮಮ್ಮಿ, ನಮ್ಮ ಮಮ್ಮಿ ಕಾಣಿಸ್ತಾ ಇಲ್ಲ ಅಲ್ಲಿ ವಿಂಡೋ ಇದಕ್ಕೆ.
ಓ, ಇಲ್ಲಿ ಕಾಣಿಸ್ತೀನಿ ನೋಡಿ ಈಗ.
ಹ್ಞೂ ಇಲ್ಲ
ಗೈಸ್ ನೋಡಿ ಗೈಸ್, ನಮ್ಮ ಪರು ಗೈಸ್ ನೋಡಿ ಗೈಸ್.
ಪರು ಈಗ ತಾನೇ ಎದ್ದ.
ಹಾಯ್, ಗುಡ್ ಮಾರ್ನಿಂಗ್ ಅಂದ್ಬಿಡಿ ನಾವು. ಅವನಿಗೆ ಎದ್ದಾಗೆಲ್ಲ ಗುಡ್ ಮಾರ್ನಿಂಗ್. ಏನಕ್ಕೆ ಬರ್ಬರ್ ಆಗ್ತಿದ್ಯಾ? ಫೋನ್ ಹೊಸಿಲ್ವಾ?
ಇಲ್ಲ ಇಲ್ಲ ಒರೆಸಿದ್ದೀನಿ, ಅದು ಫೋನ್ ಮೇಲೆ ಏನೋ ಕೂತಿದೆ ಅದಕ್ಕೆ.
ಹ್ಞೂ. ಓ ಅಯ್ಯೋ, ಏನು ನೋಡ್ತಿದ್ದೀವಲ್ಲಿ? ನಿಂಗೂ ಬೇಕವ್ವ, ನಿಂಗೆ ಯಾವಾಗ ನಿಂಗೆ ಸಿಗ್ತಿ ಹೇಳ್ಬಿಡವ, ನಿಂಗೆ ಖುಷಿ ಮಾಡ್ಕೊಡ್ತೀನಿ, ನಿಂಗೆ ಖುಷಿ ಮಾಡ್ಕೊಡ್ಲಾ?
ಮಗರಿ ಕೂದಲು ಹಿಡ್ಕೊಂಡು ಹೇಳ್ದಾಗುತ್ತೆ.
ಹ್ಞೂ.
ಸೊ ಇವತ್ತಂತೂ ಫುಲ್ ನಮ್ಮನೆ ಕಂಪ್ಲೀಟ್ ಫಿಶ್ ಊಟ ಫ್ರೆಂಡ್ಸ್ ನೋಡಿ.
ನನ್ನ ಮುದ್ದು ಬಂಗಾರ ಕಣವ ಇದು, ನನ್ನ ಮುದ್ದು ಕಣೆ.
ಹ್ಮ್
ಲವ್ you ಮನೆ. ನನ್ನೇ ತೋರಿಸಿದ್ಯಾ?
ಆಟಾಡಿಸ್ತಾ ಇದ್ದಿರಲ್ಲ.
ಓ, ಆಟ ಆಡ್ಸೋ ತೋರಿಸಿದ್ಯಾ?
ಎಸ್.
ನೀನು ಆಟ ಆಡ್ತಾ ಬಾ. ಇವನಂತ ಯಾವಾಗಲೂ ಬಾಯಿಗೆ ಕೈ ಹಾಕತ್ತಾ ಇರ್ತಾನೆ.
ಸೊ ಫ್ರೆಂಡ್ಸ್, ಪರಮ್ದು ಹ್ಯಾಂಡ್ ಮತ್ತು ಫುಟ್ ಕ್ಯಾಸ್ಟಿಂಗ್ ಮಾಡಿಸಿದ್ವಿ ಅಲ್ವಾ, ಅದು ಫೈನಲಿ ಬಂದಿದೆ, ನನ್ನ ಕೈ ಸೇರಿದೆ. ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ತುಂಬಾನೇ ಖುಷಿ ಆಯಿತು, ಏನೋ ಒಂಥರ ಬ್ಯೂಟಿಫುಲ್ ಅಂತ ಅನ್ನಿಸ್ತು ನನಗೆ. ಬುಜ್ಜಿದನ್ನು ತೋರಿಸ್ತೀನಿ ನಾನು. ಬುಜ್ಜಿದು I think three years ಬ್ಯಾಕೇನೆ ಪಾಪ ಅವರು ಹಾಸನಿಂದ ಬಂದು ನನಗೆ ಮಾಡಿಕೊಟ್ರು. ಅವರ ವರ್ಕ್ ಮತ್ತು ಅವರ ಡೆಡಿಕೇಶನ್ ಬಗ್ಗೆ ನಾನು ಮಾತಾಡಲೇಬೇಕು. ಸಿಕ್ಕಾಪಟ್ಟೆ ಚೆನ್ನಾಗಿ ತುಂಬಾ ಲೈವ್ಲಿ ಆಗಿರ್ತಾರೆ, ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾರೆ ಮಕ್ಕಳನ್ನ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಪರಮ್ ಎಷ್ಟು ಪುಟಾಣಿ ಅಂದರೆ, ಅವಾಗ ಕೈ ಹಿಡಿದ್ರೆ ಕೈ ಹಿಡ್ಸ್ಕೊತಿರ್ಲಿಲ್ಲ, ಕಾಲು ಹಿಡಿದ್ರೆ ಕಾಲು ಹಿಡ್ಸ್ಕೊತಿರ್ಲಿಲ್ಲ. ಪಾಪ ಸಿಕ್ಕಾಪಟ್ಟೆ ಆ ಕಡೆ ಈ ಕಡೆ ಮಾಡೋದು, ಮೂಮೆಂಟ್ಸ್ ಮಾಡೋದು, ಕರೆಕ್ಟಾಗಿ ಬರುತ್ತೋ ಇಲ್ವೋ ಅಂತ ಅವರು ಒಂದು ಎರಡು ಮೂರು ಸಲ ಎಲ್ಲ ಮಾಡಿ ಫೈನಲಿ ಔಟ್ಪುಟ್ ಈ ಥರ ಬಂದಿದೆ. ಆ್ಯಂಡ್ ಒಂದು ಒಂದು ಫೋಟೋ, ಅನ್ನೋ ಡೇಟ್ ಆಫ್ ಬರ್ತು, ಬ್ಲಡ್ ಗ್ರೂಪು, ಎಷ್ಟು ಕೆ ಜಿ ಇದ್ದ ಎಲ್ಲನೂ ಹಾಕಿ ಇಲ್ಲಿ ಬಂದು ಪಿಕಾಕ್ ಡಿಸೈನ್ ಇಡಿಸಿ ಏನೋ ಒಂಥರ ಬ್ಯೂಟಿಫುಲ್ ಆಗಿ ಪಿಂಕ್ ಪಿಂಕ್ ಆಗಿ ಅವ್ರ ನೇಮ್ ಎಲ್ಲ ಬಂದು ಫ್ರೇಮ್ ಕ್ವಾಲಿಟಿ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಂಗಂತೂ ಪರ್ಸ್ನಲಿ ತುಂಬಾನೇ ಇಷ್ಟ ಆಯಿತು. ನೋಡ್ತಿದ್ದೀರಲ್ವಾ, ತುಂಬಾನೇ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಇವರು ಎಲ್ಲ ಕಡೆ ಬರ್ತಾರೆ. ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ಗೆ ನಿಮಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂಥ ಈ ಥರ ಏನು ಫುಟ್ ಹ್ಯಾಂಡ್ ಕ್ಯಾಸ್ಟಿಂಗ್ ಆಗಿರ್ಬೋದು, ಇನ್ನು ವೆರೈಟಿ ವೆರೈಟಿ ಡಿಫ್ರೆಂಟ್ ಕ್ಯಾಸ್ಟಿಂಗ್ ಎಲ್ಲ ಮಾಡ್ತಾರೆ. ಮತ್ತು ಕೀ ಚೈನ್ ಆಗಿರ್ಬೋದು, ಫ್ರೇಮ್ಸ್ ಆಗಿರ್ಬೋದು, ಎಲ್ಲನೂ ತುಂಬಾನೇ ಚೆನ್ನಾಗಿ ಮಾಡ್ತಾರೆ. ಇವಾಗ ಟ್ರೆಂಡಿಂಗ್ ಅಲ್ಲಿರೋದು ನಮ್ಮ ಮಕ್ಳಿಗೆ ಮಾಡಿಸ್ಬೇಕಪ್ಪ ಈ ಥರ, ಇದೆಲ್ಲ ಒಂಥರ ಸ್ವೀಟ್ ಮೆಮೊರಿ ಅಂತ ಅನ್ಸುತ್ತಲ್ವಾ. ಸೊ ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ. ಇವರ ಕಾಂಟ್ಯಾಕ್ಟ್ ಡೀಟೇಲ್ನ ನಾನು ಮೆನ್ಷನ್ ಮಾಡಿರ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಕೂಡ ಇವ್ರನ್ನ ಕೊಲ್ಯಾಬ್ ಮಾಡಿರ್ತೀನಿ, ಹೋಗಿ ವಿಸಿಟ್ ಮಾಡಿ ಕಾಂಟ್ಯಾಕ್ಟ್ನ ಮಾಡಿ. ಅಫೋರ್ಡೆಬಲ್ ಪ್ರೈಸ್ಗೆ ತುಂಬಾ ಎಫರ್ಟ್ ಹಾಕಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಆ್ಯಂಡ್ ಇವರು ಕೂಡ ಸೋಲ್ಜರ್ ವೈಫ್, ಏನೋ ಮಾಡಬೇಕು ಅಂತ ಮಾಡ್ತಾ ಇದ್ದಾರೆ. ಸೊ ಎಲ್ಲರೂ ಸಪೋರ್ಟ್ ಮಾಡೋಣ. ನಂಗಂತೂ ಪರ್ಸ್ನಲಿ ಸಿಕ್ಕಾಪಟ್ಟೆ ಇಷ್ಟ ಆಯಿತು.